ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ರೈತ ಬಸಪ್ಪ ಮುರ್ಗಿ ಎಂಬುವರು ತಮ್ಮ 2 ಎಕರೆ ಜಮೀನಿನಲ್ಲಿ ಕಬ್ಬು ಬೆಳೆದಿದ್ದು, ಕಬ್ಬು ಕಟಾವಿಗೆ ಬಂದು ಸುಮಾರು 2 ತಿಂಗಳು ಕಳೆದರೂ ಸಹ ಮುಂಡರಗಿ ತಾಲೂಕಿನ ಗಂಗಾಪುರ ಸಕ್ಕರೆ ಕಾರ್ಖಾನೆಯವರು ಕಬ್ಬು ಕಟಾವು ಮಾಡಲು ಬರುತ್ತಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಈ ಬಗ್ಗೆ ಕಬ್ಬು ಕಟಾವಿಗೆ ಬಾರದ ಸಕ್ಕರೆ ಫ್ಯಾಕ್ಟರಿಯವರ ವಿರುದ್ಧ ಸಿಡಿದೆದ್ದ ರೈತ ಎಂಬ ಶೀರ್ಷಿಕೆ ಅಡಿಯಲ್ಲಿ ಸುದ್ದಿಯನ್ನ ಬಿತ್ತರಿಸುವ ಮೂಲಕ ಈ ಕುರಿತು ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ನಮ್ಮ ವರದಿಗೆ ಸ್ಪಂದಿಸಿದ ಗಂಗಾಪುರ್ ಸಕ್ಕರೆ ಕಾರ್ಖಾನೆಯ ಸಹಾಯಕ ವ್ಯವಸ್ಥಾಪಕ ದೇವೀರಪ್ಪ ಕುರಿ ಇವರು ಒಂದು ವಾರದ ಒಳಗಾಗಿ ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳುವ ಮೂಲಕ ರೈತನ ಜಮೀನಿಗೆ ಕಳೆದ ರವಿವಾರ ಕಬ್ಬು ಕಟಾವು ಯಂತ್ರಗಳನ್ನು ಕಳುಹಿಸಿ ಕಬ್ಬು ಕಟಾವು ಮಾಡಿಸಿ ಸಕ್ಕರೆ ಕಾರ್ಖಾನೆಗೆ ತೆಗೆದುಕೊಂಡು ಹೋಗಲು ಕಾರ್ಮಿಕರಿಗೆ ಸೂಚಿಸಿದ್ದಾರೆ. ನಿಗದಿಯಂತೆ ಕಳೆದ ಸೆಪ್ಟೆಂಬರ್ ತಿಂಗಳು ಒಂದು ವರ್ಷದ ಬೆಳೆ ಇರುವಾಗಲೇ ಕಬ್ಬು ಕಟಾವು ಮಾಡಬೇಕಿತ್ತು. ಕಬ್ಬು ಕಟಾವಿನ ಅವಧಿ ಮೀರಿರುವುದರಿಂದ ಕಬ್ಬು ತುಂಬಾ ಒಣಗಿ ಹೋಗುತ್ತಿದ್ದು, ಬೇಗನೆ ಕಟಾವು ಮಾಡದಿದ್ದರೆ 70ಕ್ಕೂ ಅಧಿಕ ಟನ್ ಇಳುವರಿ ಬರುತ್ತಿದ್ದ ಕಬ್ಬು ಈಗ ಕೇವಲ 50 ಟನ್ ತೂಕಕ್ಕೆ ಕುಸಿಯುವಂತಾಗಿದ್ದು, ಇದರ ಹಾನಿಯನ್ನು ಶುಗರ್ ಫ್ಯಾಕ್ಟರಿಯವರು ತುಂಬಿಕೊಡಬೇಕು ಎಂದು ರೈತ ಬಸವರಾಜ್ ಮುರುಗಿ ಒತ್ತಾಯಿಸಿದ್ದಾರೆ. ವರದಿಯ ಪರಿಣಾಮ ಎಚ್ಚೆತ್ತುಕೊಂಡ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳು ಸ್ಪಂದಿಸುವ ಮೂಲಕ ಕಬ್ಬು ಕಟಾವಿಗೆ ಕ್ರಮ ವಹಿಸಿರುವುದು ರೈತ ಬಸವರಾಜ್ ಮುರುಗಿ ಇವರ ಮೊಗದಲ್ಲಿ ಹರ್ಷವನ್ನು ಮೂಡಿಸಿದ್ದು, ಸುದ್ದಿವಾಹಿನಿಯ ಬಳಗಕ್ಕೆ ಧನ್ಯವಾದ ಹೇಳಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.